ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಅಚಾತುರ್ಯವನ್ನು ಮಾಡ್ಕೊಂಡ್ಬಿಟ್ರು ಗುರುವಾರ ದಿವಸ. ನಿನ್ನೆ ಜೂನ್ ನಾಲ್ಕನೇ ತಾರೀಕು ಮಾಡಬೇಕಾದಂಥ ಪತ್ರಿಕಾಗೋಷ್ಠಿಯನ್ನು ಗುರುವಾರ ದಿವಸ ಮಾಡಿಬಿಟ್ರು. ಏನು ವಿಷಯ? ಇನ್ನೂ ಚುನಾವಣೆ ಆಗಿಲ್ಲ, ಮತದಾನ ಆಗಿಲ್ಲ, ಭಾರತೀಯ ಜನತಾ ಪಕ್ಷ ಜನಾದೇಶ ಪಡೆದು ಹೊಸ ಸರ್ಕಾರ ರಚನೆ ಮಾಡ್ತಾ ಇಲ್ಲ. ಅದಕ್ಕಿಂತ ಮುಂಚೆಯೇ ನಾವು ಸೋತಿದ್ದೇವೆ ಎನ್ನುವಂಥ ಒಂದು ಮಾತನ್ನು ಪರೋಕ್ಷವಾಗಿ ಹೇಳಿಬಿಟ್ರು. ನಮ್ಮ ಸೋಲಿಗೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕಾರಣ. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಪಾಯದಲ್ಲಿದೆ. ಕಾಂಗ್ರೆಸ್ ಪಕ್ಷದ ಅಕೌಂಟನ್ನು ಇನ್ಕಮ್ ಟ್ಯಾಕ್ಸ್ನವರು ಸೀಸ್ ಮಾಡಿಸಿದ್ದಾರೆ. ನಮಗೆ ಚುನಾವಣೆಯಲ್ಲಿ ಖರ್ಚು ಮಾಡಲಿಕ್ಕೆ ದುಡ್ಡಿಲ್ಲ. ನಮ್ಮ ಸೋಲೇನಾದರೂ ಅದಕ್ಕೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಕಾರಣ. ನೋಡಿ ಹೇಗಿದೆ, ಇನ್ನೂ ರಣಕಣದಲ್ಲಿ ಇಳದೇ ಇಲ್ಲ, ಇನ್ನೂ ಯಾವುದೂ ತೀರ್ಮಾನ ಆಗಿಲ್ಲ. ಅಂಥ ಸಂದರ್ಭದಲ್ಲಿ ಯಾವ ಹತಾಶ ಸ್ಥಿತಿಗೆ ಇವರು ತಲುಪಿಬಿಟ್ಟಿದ್ದಾರೆ ಅಂದರೆ, ಚುನಾವಣೆ ಆಗಲಾರದೆ ತಮ್ಮ ಸೋಲಿಗೆ ತಾವೇ ಕಾರಣವನ್ನು ಹುಡುಕಿಕೊಳ್ಳಲಿಕ್ಕೆ ಶುರು ಮಾಡಿದ್ದಾರೆ. ನಡೆದದ್ದೇನು ಅಂತ ಸ್ಪಷ್ಟವಾಗಿ ಹೇಳಿಬಿಡ್ತೇನೆ. ನಿಮ್ಗೆ ಈಗಾಗಲೇ ಹಿಂದಿನ ಸಂಚಿಕೆಗಳಲ್ಲಿ ಇದರ ವಿವರವನ್ನು ಕೊಟ್ಟಿದ್ದೆ. ಅದೇನೆಂದರೆ, ಇನ್ಕಮ್ ಟ್ಯಾಕ್ಸ್ನ ಟ್ರಿಬ್ಯುನಲ್ ಏನಿದೆ, ಇದಕ್ಕೆ ಇವರು ಅಪೀಲ್ ಹೋಗಿದ್ರು. ಇನ್ಕಮ್ ಟ್ಯಾಕ್ಸ್ಗೆ ಇವರು ನೂರ ಮೂವತ್ತೈದು ಕೋಟಿ ರೂಪಾಯಿ ದುಡ್ಡನ್ನು ಕಟ್ಟಬೇಕಾಗಿತ್ತು. ಒಟ್ಟು ಎರಡು ನೂರ ಹದಿನೈದು ಕೋಟಿ ರೂಪಾಯಿ, ಅದರಲ್ಲಿ ಒಂದು ಕಂತು ನೂರ ಮೂವತ್ತೈದು ಕೋಟಿ ರೂಪಾಯಿ. ಅದರ ದುಡ್ಡನ್ನು ಇವರು ಭರಿಸಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಇನ್ಕಮ್ ಟ್ಯಾಕ್ಸ್ನ ಬ್ಯಾ ಇನ್ಕಮ್ ಟ್ಯಾಕ್ಸ್ನವರು ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡಿದರು. ಅದಾದ ಮೇಲೆ ಇವರು ಅದನ್ನು ಬಿಡುಗಡೆ ಮಾಡಿಸ್ಕೊಂಡ್ರು. ಬಿಡುಗಡೆ ಮಾಡಿಸ್ಕೊಂಡ ಮೇಲೆ ಈ ಕೇಸು ಇತ್ಯರ್ಥ ಆಗಲಿಲ್ಲ. ಆದ್ದರಿಂದ ದುಡ್ಡನ್ನು ಒಂದು ಕಡೆ ಫ್ರೀಸ್ ಮಾಡಿ ಇಡಲಾಗಿದೆ ಬ್ಯಾಂಕ್ ಅಕೌಂಟ್ನ. ಇದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ನಿರಂತರವಾಗಿ ಎಲ್ಲರ ಅಕೌಂಟ್ನಲ್ಲಿಯೂ ಆಗುವಂಥ ಪ್ರೋಸೆಸ್. ಇದು ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅಂತಾರೆ. ಎರಡು ಸಾವಿರದ ಹದಿನೇಳು ಹದಿನೆಂಟರ ಸಾಲಿನಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರಿಟರ್ನ್ಸನ್ನು ಫೈಲ್ ಮಾಡಬೇಕಾಗಿತ್ತೋ, ಅಂದರೆ ತನಗೆ ಬಂದಿರುವಂಥ ದಾನಗಳೆಷ್ಟು, ದೇಣಿಗೆಗಳೆಷ್ಟು, ಯಾರು ಕೊಟ್ಟಿದ್ದಾರೆ, ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆ ಎಷ್ಟು, ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಯಾವುದಿದೆ, ಈ ಎಲ್ಲವನ್ನ ಲೆಕ್ಕಾಚಾರವನ್ನು ಇನ್ಕಮ್ ಟ್ಯಾಕ್ಸಿಗೆ ಕೊಡಬೇಕು. ಅದಾದಮೇಲೆ ಅವರು ರಿಬೇಟ್ ಕೊಡ್ತಾರೆ, ವಿನಾಯಿತಿ ಕೊಡ್ತಾರೆ. ಬರುವಂಥ ದೇಣಿಗೆಗೆ ಟ್ಯಾಕ್ಸ್ ಇಲ್ಲ ಅನ್ನುವಂಥ ಒಂದು ಇನ್ಕಮ್ ಟ್ಯಾಕ್ಸ್ ಕಾಯ್ದೆಯೇ ಇದೆ. ಇದು ಆ ಕಾಯ್ದೆಯನ್ನು ನೀವು ಪಡೆಯಲಿಕ್ಕಾಗಿ ನೀವು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕಲ್ವಾ? ಎರಡು ಸಾವಿರದ ಹದಿನೇಳು ಹದಿನೆಂಟರದು ಹತ್ತೊಂಬತ್ತಾದರೂ ಫೈಲ್ ಮಾಡಿಲ್ಲ, ಇಪ್ಪತ್ತಾದರೂ ಫೈಲ್ ಮಾಡಿಲ್ಲ. ಇಪ್ಪತ್ತೊಂದರಿಂದ ನಿರಂತರವಾಗಿ ನೋಟಿಸ್ ಕೊಡ್ಲಿಕ್ಕೆ ಶುರು ಮಾಡ್ತೀವಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು. ನೋಟಿಸ್ಗೆ ಉತ್ತರವನ್ನೇ ಕೊಡಲಿಲ್ಲ. ಯಾಕೆ ಉತ್ತರವನ್ನು ಕೊಡಲಿಲ್ಲ ಅಂದರೆ, ಈ ದೇಶದ ಕಾನೂನಿಗೆ ನಾವು ಬದ್ಧರಲ್ಲ, ಅದನ್ನು ಮೀರಿದವರು, we are beyond the ಒಬ್ಬ ಲಾ ಆಫ್ the land ಅನ್ನೋ ರೀತಿಯಲ್ಲಿ ಇವರ ಬಿಹೇವಿಯರ್ ಇತ್ತು. ಇಷ್ಟು ದಿವಸ ನಡೀತಾ ಇತ್ತು, ಎಪ್ಪತ್ತೈದು ವರ್ಷ ಕಾಲ ಇದನ್ನೇ ಮಾಡ್ಕೊಂಬಂದರು. ಯಾವ ತನಿಖಾ ಸಂಸ್ಥೆಗಳಿಗೂ ಯಾವ ಆದಾಯಕರ ಇಲಾಖೆಗೂ ಇವರನ್ನು ಪ್ರಶ್ನೆ ಮಾಡುವಂಥ ಧೈರ್ಯವಿರಲಿಲ್ಲ. ಹೀಗಾಗಿ ಏನು ಮಾಡಿದ್ರು ನಡೆದು ಹೋಗ್ತಾ ಇತ್ತು. ಏಕೆಂದರೆ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಧ್ವನಿ ಎತ್ತುವಂಥ ವ್ಯವಸ್ಥೆ ಭಾರತ ದೇಶದಲ್ಲಿ ಇರಲಿಲ್ಲ. ಹೀಗಾಗಿ ಇವರು ನಡ್ಸ್ಕೊಂಡು ಬರ್ತಾ ಇದ್ರು. ಆದರೆ ಈಗ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ಈ ಅಂಚಿನಲ್ಲಿ ಈ ದೇಶದ ಪ್ರತಿಯೊಬ್ಬನೂ ಜನಸಾಮಾನ್ಯನೇ, ನರೇಂದ್ರ ಮೋದಿಯಿಂದ ಹಿಡಿದು ನನ್ನಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಆದಾಯ ತೆರಿಗೆ ಇಲಾಖೆಗೆ ಕೊಡಬೇಕಾದಂಥ ದಾಖಲಾತಿಗಳನ್ನ ಕೊಡಬೇಕು. ಇಲ್ಲದೆ ಹೋದ್ರೆ ನಮಗೂ ನೋಟಿಸ್ ಬರುತ್ತೆ, ನಾವು ರಿಟರ್ನ್ಸ್ ಫೈಲ್ ಮಾಡಲ್ಲ ಅಂದ್ರೆ ನಮಗೂ ಏನು ದಂಡ ಹಾಕಬೇಕು ದಂಡ ಹಾಕ್ತಾರೆ. ಅದಕ್ಕೆ ಅವರು ಕೂಡ ಬದ್ಧರಾಗಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಅದರ ಕೋಶಾಧ್ಯಕ್ಷ ಯಾರು? ಅಜಯ್ ಮಾಕನ್. ನೋಡ್ಕೋಬೇಕಾದ ವ್ಯಕ್ತಿ ಯಾರು? ಆತ. ಆತ ನೋಡ್ಕೊಳ್ಳದೇ ಇದ್ರೆ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದ್ದ ಯಾರು? ರಾಷ್ಟ್ರೀಯ ಅಧ್ಯಕ್ಷ ಯಾರು? ಮಲ್ಲಿಕಾರ್ಜುನ್ ಖರ್ಗೆ. ಪಕ್ಷವನ್ನು ನಡ್ಸ್ಕೊಂಡು ಹೋಗ್ತಾ ಇರುವಂಥ ಸಂಸ್ಥಾಪಕರು ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥ, ಅಂದರೆ ಇವರೇ ಹುಟ್ಟು ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿರೋರು ಯಾರು? ಒಂದು ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ, ಇನ್ನೊಬ್ಬರು ರಾಹುಲ್ ಗಾಂಧಿ. ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಯಾವಾಗ ಇದು ವಿಕೋಪಕ್ಕೆ ಹೋಗುತ್ತೋ ಅವಾಗ ಅಕೌಂಟ್ ಫ್ರೀಸ್ ಆಗತ್ತೆ. ಆಡಿಟ್ ಟ್ರಿಬ್ಯುನಲ್ಗೆ ಹಾಕ್ತಾರೆ. ಆಡಿಟ್ ಟ್ರಿಬ್ಯುನಲ್ ಅವರು ಮೊದಲು ಇವರಿಗೆ ವಿನಾಯಿತಿಯನ್ನು ಕೊಡ್ತಾರೆ, ಒಂದು ವಾರದ ಬ್ಯಾಂಕನ್ನು ಫ್ರೀಸ್ ಆಗಿರೋ ಅಕೌಂಟನ್ನು ಓಪನ್ ಮಾಡಿಸ್ತಾರೆ. ಅದಾದ ಮೇಲೆ ಪ್ರೊಸೆಸ್ ಆಗಬೇಕು. ಪ್ರೊಸೆಸ್ ಆದಾಗ ಮತ್ತೆ ಇವ್ರ ಅಕೌಂಟ್ ಅನಿವಾರ್ಯವಾಗಿ ಫ್ರೀಸ್ ಆಗಿದೆ. ಇವರು ಹೈಕೋರ್ಟಿಗೆ ಮೊರೆ ಹೋಗ್ತಾರೆ, ದಿಲ್ಲಿ ಹೈಕೋರ್ಟ್ಗೆ. ಏನಂತ, ನಮ್ಗೆ ಈ ರೀತಿ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡ್ತಾ ಇದ್ದಾರೆ ಚುನಾವಣೆಯ ಸಂದರ್ಭ, ಅದಕ್ಕೆ ತಡೆಯಾಜ್ಞೆ ಕೊಡಿ. ಕೋರ್ಟ್ ಏನು ಹೇಳ್ತೀವಿ? ಕೋರ್ಟ್ ಹೇಳುತ್ತೆ, ಇಷ್ಟು ದಿವಸ ನೀವೇನು ಮಲ್ಕೊಂಡಿದ್ರೇನು ಅಂತ ಕೇಳ್ತೀವಿ. ಆದಾಯ ಇಲಾಖೆ ಇಲಾಖೆಯ ಕಾಯ್ದೆ ಏನಿದೆ, ಆ ಕಾಯ್ದೆಗೆ ನಿಮ್ಮ ರಾಷ್ಟ್ರೀಯ ಪಕ್ಷ ಕೂಡ ಬದ್ಧರಾಗಿರಬೇಕು. ಯಾಕೆ ನೀವು ರಿಟರ್ನ್ಸ್ ಫೈಲ್ ಮಾಡಿಲ್ಲ, ಆದ್ದರಿಂದ ನಿಮ್ಗೆ ನಾವು ತಡೆಯಾಜ್ಞೆ ಕೊಡೋಕ್ಕೆ ಆಗೋದಿಲ್ಲ ಅಂತ ಅವ್ರು ಹೇಳಿದ್ರು. ಅದಾದಮೇಲೆ ಇದು ಎಲ್ಲಿ ಹೋಯ್ತು? ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಸುಪ್ರೀಂ ಕೋರ್ಟಿಗೆ ಅವರು ಅಪೀಲ್ ಹೋಗಿದ್ದಾರೆ. ಈಗ ಏನಂತ, ಇನ್ಕಮ್ ಟ್ಯಾಕ್ಸ್ನವ್ರು ನಮ್ಮ ಅಕೌಂಟಿಂಗ್ ಫ್ರೀಸ್ ಮಾಡ್ತಾ ಇದ್ದಾರೆ, ನಮ್ಮ ಚುನಾವಣೆಯ ಸಂದರ್ಭ ಇದೆ, ನಮಗೆ ದಯವಿಟ್ಟು ಇದಕ್ಕೆ ತಡೆಯಾಜ್ಞೆ ಕೊಡಿ. ಅವ್ರು ಇವತ್ತು ಹೇಳಿದ ತಕ್ಷಣ ನಾಳೆ ಬೆಳಿಗ್ಗೆ ತಡೆಯಾಜ್ಞೆ ಕೊಟ್ಬಿಡಲ್ಲ ಸುಪ್ರೀಂ ಕೋರ್ಟು. ಎಷ್ಟೋ ಸ ಪ್ರಕರಣದಲ್ಲಿ ಕೊಟ್ಟಿರಬಹುದು, ಆದರೆ ಇವ್ರ ಪ್ರಕರಣದಲ್ಲಿ ಕೊಡಲ್ಲ. ಏಪ್ರಿಲ್ ಒಂದನೇ ತಾರೀಕು ಇದ್ರ ಬಗ್ಗೆ ವಿಚಾರಣೆ ಮಾಡೋಣ ಅಂತ ಹೇಳಿದರು. ಅಂದರೆ ಇನ್ನೂ ಹತ್ತು ದಿವಸದ ಕಾಲಾವಧಿ ಇದೆ. ಈಗ ಪ್ರೆಸ್ ಮೀಟ್ ಮಾಡ್ತಾರೆ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ. ಪಕ್ಕದಲ್ಲಿ ಪಕ್ಕವಾದ್ಯಗಳು ಕೂತ್ಕೊಂಡಿರ್ತವೆ. ಜಯರಾಮ್ ರಮೇಶ್ನಂಥವ್ರು ಅಕ್ಕಪಕ್ಕ ಎಲ್ಲ ಕೂತಿರ್ತಾರೆ. ಅಜಯ್ ಮಾಕನ್ನು, ಜಯರಾಮ್ ರಮೇಶು, ಯಾವ ಪಕ್ಕವಾದ್ಯಗಳಿದ್ದಾವೆ ಎಲ್ಲ ಪಕ್ಕವಾದ್ಯಗಳು ಪಕ್ಕ ಕೂತಿರ್ತಾರೆ. ಹೇಳ್ತಾರೆ, ಇನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಮಾಡಿರುವಂಥ ಈ ಕುತಂತ್ರದಿಂದಾಗಿ ನಾವು ಚುನಾವಣೆಯಲ್ಲಿ ಅಭ್ಯರ್ಥಿಗಳಿಗೆ ದುಡ್ಡು ಕೊಡಲಿಕ್ಕಾಗೋದಿಲ್ಲ, ರ್ಯಾಲಿಯನ್ನು ನಡೆಸಲಿಕ್ಕಾಗೋದಿಲ್ಲ, ಅಷ್ಟೇ ಅಲ್ಲ ನಾವೆಲ್ಲಿಯೂ ಪ್ರಚಾರಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಇಡೀ ಚುನಾವಣಾ ವೆಚ್ಚವನ್ನು ಭರಿಸಲಿಕ್ಕೆ ಆಗೋದಿಲ್ಲ. ನಮ್ಮ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದರೆ ಈ ಬಾರಿ ಚುನಾವಣೆಯಲ್ಲಿ ನಾವು ಯಾವುದೇ ರೀತಿಯಾದಂಥ ಹೋರಾಟ ಕೇಳಲಿಕ್ಕೆ ಆಗೋದಿಲ್ಲ. ಇದು ಪ್ರಜಾಪ್ರಭುತ್ವ ಆಗಿರುವಂಥ ಅತಿ ದೊಡ್ಡದಾದಂಥ ಅಪಾಯ. ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಆದರೆ ಈ ದೇಶಕ್ಕೆ ದೊಡ್ಡ ಆಪತ್ತು ಬಂದಿದೆ ಅನ್ನುವ ರೀತಿಯಲ್ಲಿ ಇವರು ಹೇಳ್ತಾರೆ. ಇದು ಹಿಂದೆ ಡಿ ಕೆ ಬರುವ ಅಂತೇಳಿ ಇವರು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಇದ್ದರು. ಅವ್ರು ಹೇಳಿದರು, Indira is India, India is Indira ಅಂತ ಹೇಳಿದರು. ಅಂದರೆ ಇಡೀ ದೇಶ ಇಂದಿರಾ ಅಂದರೆ ಈ ದೇಶ, ಈ ದೇಶ ಅಂದರೆ ಇಂದಿರಾ ಗಾಂಧಿ ಅಂತ, ಬೇರೆ ಯಾರು ಇಲ್ವೇ ಇಲ್ಲ, ಅದಕ್ಕೆ ಅನ್ವರ್ಥವಾದಂಥ ಶಬ್ದವೇ ಇಲ್ಲ ಅಂತ ಈ ಮನುಷ್ಯ ವಿದೂಷಕ ಹೇಳಿದ್ದ. ಮುಂದೆ ಇದೇ ಮನುಷ್ಯ ಶಾ ಕಮಿಷನ್ನಲ್ಲಿ ಶಾ ಕಮಿಷನ್ನ ವಿಚಾರಣೆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರ ವಿರುದ್ಧವಾಗಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯವನ್ನು ಕೊಟ್ಟ, ಅದು ಬೇರೆ ವಿಚಾರ. ಆದರೆ ಅವತ್ತಿನ ಮನಸ್ಥಿತಿ ಇವತ್ತಿಗೂ ಹಾಗೆ ಇದೆ ಕಾಂಗ್ರೆಸ್ನಲ್ಲಿ ಅಂತ ತಮ್ಮೆದುರಿಗೆ ಹೇಳ್ತಾ ಇರೋದು. ಇವರು ಕಾನೂನುಬದ್ಧವಾಗಿ ನಡ್ಕೊಂಡಿದ್ರೆ ಈ ರೀತಿಯಾದಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಆಮೇಲೆ ಇನ್ನೊಂದು ವಿಷಯವನ್ನು ಇವರು ಮುಚ್ಚಿಡ್ತಾ ಇದ್ದಾರೆ. ಅದೇನಪ್ಪ ಅಂದರೆ, ಇದು ಎರಡು ಸಾವಿರದ ಹದಿನೇಳು ಹದಿನೆಂಟರ ವ್ಯವಹಾರದ ಕುರಿತಾಗಿ ಬಂದಂಥದ್ದು. ಇವರು ಎರಡು ಸಾವಿರದ ಹತ್ತೊಂಬತ್ತರ ನಂತರ ಏನು ಈ ಎಲೆಕ್ಟೋರಲ್ ಬಾಂಡ್ ಥ್ರೂ ಬಂದಿದೆಯಲ್ಲ ಸಾವಿರದ ನಾನ್ನೂರು ಕೋಟಿ ರೂಪಾಯಿ, ಆ ದುಡ್ಡನ್ನು ಏನು ಮಾಡಿದ್ರು ಇವರು? ಅದನ್ನು ಚುನಾವಣೆಗೆ ಬಳಸ್ಬೋದಲ್ಲ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇವರು ಅನುಕಂಪದ ಅಲೆಯನ್ನು ಗಿಟ್ಟಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವ ಮಟ್ಟಿಗೆ ಇವರು ಹತಾಶರಾಗಿದ್ದಾರೆ ಅಂದರೆ, ನಾವು ಸೋತರೆ ನಮ್ಮ ಸೋಲಿಗೆ ನರೇಂದ್ರ ಮೋದಿ, ಅಮಿತ್ ಶಾ ಕಾರಣ, ಭಾರತೀಯ ಜನತಾ ಪಕ್ಷ ಕಾರಣ, ಇಲ್ಲಿರುವಂಥ ಸಂವಿಧಾನಿಕ ಸಂಸ್ಥೆಗಳು ಕಾರಣ, ಈ ದೇಶದಲ್ಲಿರುವಂಥ ಎಲ್ಲ ಸಂವಿಧಾನಿಕ ಸಂಸ್ಥೆಗಳೆಲ್ಲ ಇವರ ವಿರುದ್ಧವಾಗಿ ಪಿತೂರಿ ಮಾಡ್ತಾ ಇದ್ದಾವೆ ಅಂತ ಇವರು ಭ್ರಮೆಯಲ್ಲಿದ್ದಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇವರು ಇವ್ರದ್ದು ಕೆಲಸ ಮಾಡ್ತಾ ಇದೆ, ಚುನಾವಣಾ ಆಯೋಗ. ರಾಹುಲ್ ಗಾಂಧಿ ಮಾತಾಡ್ತಾ ಪ್ರೆಸ್ ಮೀಟ್ನಲ್ಲಿ ಅದೇ ಮಾತು ಹೇಳಿದರು ನಿನ್ನೆ ಗುರುವಾರ ದಿವಸ. ಏನಂತ? ಚುನಾವಣಾ ಆಯೋಗ ನಮಗೆ ಸಹಾಯ ಮಾಡ್ತಾ ಇಲ್ಲ, ಹೈಕೋರ್ಟು ನಮಗೆ ಸಹಾಯ ಮಾಡ್ತಾ ಇಲ್ಲ, ಬ್ಯಾಂಕು ನಮಗೆ ಸಹಾಯ ಮಾಡ್ತಾ ಇಲ್ಲ, ಆಮೇಲೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನಮ್ಗೆ ಸಹಾಯ ಮಾಡ್ತಾ ಇಲ್ಲ, ಯಾರೂ ಸಹಾಯ ಮಾಡ್ತಾ ಸಹಾಯ ಯಾವಾಗ ಮಾಡ್ತಾರೆ? ಯಾವಾಗ ನೀವು ಸರಿಯಾಗಿ ಪ್ರಾಮಾಣಿಕರಾಗಿರ್ತೀರೋ, ಯಾವಾಗ ದಕ್ಷರಾಗಿರ್ತೀರೋ ಅವಾಗ ಎಲ್ಲರೂ ಸಹಾಯ ಮಾಡ್ತಾರೆ. ನೀವು ಮಾಡಿರೋ ತಪ್ಪು ಆದ್ದರಿಂದ ಅಕೌಂಟ್ ಫ್ರೀಸ್ ಆಗಿರೋದು ಆಗಿರೋದು ನೂರ ಮೂವತ್ತೈದು ಕೋಟಿ ಮಾತ್ರ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನೂರ ಮೂವತ್ತೈದು ಕೋಟಿಗಿಂತ ಜಾಸ್ತಿ ದುಡ್ಡೇ ಇಲ್ವಾ? ನಿಮಗಿಂತ ಟಿ ಎಮ್ ಸಿ ಸಾವಿರ ಪಾಲು ವಾಸಿ ಅಲ್ರಿ. ಎರಡನೇ ಅತಿ ದೊಡ್ಡ ಎಲೆಕ್ಟ್ರಲ್ ಬಾಂಡ್ ಪಡೆದಿರುವಂಥ ಪಕ್ಷವಾಗಿ ಹೊರಹೊಮ್ಮಿದೆ, ಒಂದೇ ಒಂದು ರಾಜ್ಯದಲ್ಲಿರುವಂಥದ್ದು ಪಶ್ಚಿಮ ಬಂಗಾಳದಲ್ಲಿ. ಕಾಂಗ್ರೆಸ್ಸು ನ್ಯಾಷನಲ್ ಪಾರ್ಟಿ ಅಂತ ಹೇಳ್ತೀರಿ, ಇತಿಹಾಸ ಇರುವಂಥ ಪಾರ್ಟಿ ಅಂತ ಹೇಳ್ತೀರಿ. ಎಲೆಕ್ಟ್ರಲ್ ಬಾಂಡ್ ಸಂದರ್ಭದಲ್ಲಿ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಬಂದಿದೆ, ಅದನ್ನು ನೀವು ಚುನಾವಣೆ ಬಳಸ್ಬೋದಲ್ಲ. ಅಂದರೆ ನಿಮ್ಮ ಉದ್ದೇಶ ಈ ಕಾರಣವನ್ನು ಇಟ್ಕೊಂಡು ನಮ್ಮ ಸೋಲಿಗೆ ಇವರು ಕಾರಣ ಅಂದರೆ ಸೋಲುವುದಕ್ಕಿಂತ ಮುಂಚೆ ಇವರು ಸೋತು ಹೋಗ್ಬಿಟ್ಟಿದ್ದಾರೆ. ಸೋಲುವುದಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಹಿಡಿದು, ರಾಹುಲ್ ಗಾಂಧಿ ಹಿಡಿದು, ಮಲ್ಲಿಕಾರ್ಜುನ್ ಖರ್ಗೆಯಿಂದ ಹಿಡಿದು ಅಜಯ್ ಮಾಕನ್ನು, ಈ ಪಕ್ಕವಾದ್ಯಗಳು ಎಲ್ಲರೂ ಸೋತು ಸುಣ್ಣಾಗಿ ಹೋಗ್ಬಿಟ್ಟಿದ್ದಾರೆ. ಜೂನ್ ನಾಲ್ಕನೇ ತಾರೀಕು ಸೋತ ಮೇಲೆ ಮಾಡಬೇಕಾದ ಪತ್ರಿಕಾಗೋಷ್ಠಿಯನ್ನು ನಿನ್ನೆ ಮಾಡಿದ್ದಾರೆ. ಏನಂತ ಹೇಳೋಣ, ಈ ಬಾರಿಯ ಚುನಾವಣೆಯಲ್ಲಿ ಮೊಟ್ಟ ಮೊದಲೇ ಬಾರಿಗೆ ಕಾಂಗ್ರೆಸ್ಸು ಈ ರೀತಿ ಹತಾಶ ಸ್ಥಿತಿಯನ್ನು ಹೇಳ್ಕೊಂಡದ್ದು. ಇದಾದ್ಮೇಲೆ ಚುನಾವಣೆ ಹೇಗಿರುತ್ತೆ ಅನ್ನೋದು ನೀವೇ ಊಹಿಸ್ಕೊಳ್ಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.